ಅಪ್ಪನಾಜ್ಞೆಯಂತೆ ಅಗ್ರಿಕಲ್ಚರ್ ಪದವೀಧರನಾದ ನಾನಿಂದು ಈ ಪದವಿ ಪರೀಕ್ಷೆಯಲ್ಲಿ ಇಡೀ ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಬಂದ ನನ್ನ ತಂದೆ ತಾಯಿ ಅಣ್ಣ ಅತ್ತಿಗೆಯರೇ ತಿಳಿದರೆ ಅದೆಷ್ಟು ಸಂತೋಷ ಪಡುತ್ತಾರೆಂಬುದು ವರ್ಣಿಸಲು ಅಸಾಧ್ಯ. ಶ್ರೀರಾಮಚಂದ್ರನ ಪ್ರತಿರೂಪನಾದ ನನ್ನ ಅಣ್ಣ ಹೊಟ್ಟೆ ತುಂಬ ಹುಗ್ಗಿ ಹೊಡೆದು ಹಿಗ್ಗಿನಿಂದ ಹಾರಾಡುವನು. ನಾನು ಕೂಡ ಹಳ್ಳಿಗೆ ಹೋಗಿ ಅಣ್ಣನ ಒಡಗೂಡಿ ಮಣ್ಣಿನ ಮಗನಾಗಿ ದುಡಿದು ರೈತನೇ ರಾಷ್ಟ್ರದ ಬೆನ್ನೆಲುಬು ಎಂಬ ಮಾತಿಗೆ ಒತ್ತು ಕೊಟ್ಟು ಎತ್ತಿ ತೋರಿಸುವೆ ಪ್ರಗತಿಪರ ರೈತನ ಮಗನಾಗಿ ಬಾಳುವೆ. ಓಹೋ, ಊರಿಗೆ ಹೋಗುವ ವೇಳೆ ಆಗ್ತಾ ಬಂತು. ಈ ರಜನಿ ಇನ್ನೂ ಬರಲೇ ಇಲ್ವಲ್ಲ. ಈ ಪಟ್ಟಣದ ಹುಡುಗಿಯರ ಪಾಡೇ ಇಷ್ಟು, ಹೇಳೋದೊಂದು ಮಾಡೋದು ಮತ್ತೊಂದು. ನನ್ನ ರಜನಿ ಹೆಸರಿನ ತಕ್ಕಂತೆ ರಜನಿಯೇ ಸರಿ. ಏನವಳ ಸೌಂದರ್ಯ, ಬ್ರಹ್ಮ ಸೃಷ್ಟಿಯಲ್ಲಿ ಇದೊಂದು ಅನರ್ಘ್ಯ ರತ್ನ. ನನ್ನ ರಜನಿಯನ್ನೇ ನನ್ನ ಬಾಳ ಸಂಗಾತಿಯಾಗಿ ಮಾಡಿಕೊಳ್ಳಲು ನಿರ್ಧರಿಸಿರುವೆ. ಊರಿಗೆ ಹೋದ ಮರುಕ್ಷಣವೇ ಅಪ್ಪನ ಹತ್ರ ಮಾತನಾಡಿ ನನ್ನ ರಜನಿಯ ಮದುವೆ ಬಗ್ಗೆ ಒಪ್ಪಿಸುತ್ತೇನೆ. ಓಹೋ, ಮಾತನಾಡುವಷ್ಟರಲ್ಲಿ ರಜನಿನೇ ಬಂದು ಬಿಟ್ಟಳಲ್ಲ.
ಹಲೋ ರಾಜು, ಕಂಗ್ರ್ಯಾಚುಲೇಷನ್ಸ್.
ರಜನಿ,
ಯಾಕಂದ್ರೆ ಈ ಸಲ ನೀವು ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದೀರಲ್ಲ, ನನಗೆ ತುಂಬಾ ಸಂತೋಷ ಆಯ್ತು.
ಅದೇ ಬರೋಕೆ ಸ್ಟಾಕ್ ಲೇಟು ಫಸ್ಟ್ ಹೇಳು.
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ ನೋಡಿ, ಆ ಖಾಸಗಿ ಬಸ್ಗೆ ಕಾದು ಕಾದು ಸಾಕಾಗೋಯ್ತು. ಆಮೇಲೆ KSRTC bus ಬಂತ, ಅದನ್ನ ಹತ್ತಿ ಬರೋಷ್ಟೊತ್ತಿಗೆ ಇಷ್ಟು ಲೇಟ್ ಆಯ್ತು. ಯಾಕೆ ರಾಜು, ತುಂಬಾ ಬೇಜಾರಾಯ್ತಾ?
ಹೌದು, ಇಷ್ಟೊತ್ತಿನವರೆಗೂ ಕಾದು ಕಾದು ತುಂಬಾ ಬೇಜಾರು ಆಗಿತ್ತು, ಜೊತೆಗೆ ಕೋಪನೂ ಇತ್ತು. ಆದರೆ ಈ ನಿನ್ನ ಮುದ್ದು ಮುಖ ಕಂಡ ಕ್ಷಣ ಬೇಜಾರು ಹೋಯ್ತು, ಕೋಪನೂ ಹೋಯ್ತು. ಹಾ ರಜನಿ, ಒಂದು ನಿಮಿಷ.
ರಾಜು, ಈ ಸ್ವೀಟ್ನಷ್ಟೇ ಸ್ವೀಟ್ ಆಗಿದೆ ನಿಮ್ ಮನಸ್ಸು. ಆದ್ರೂ
ಓ, ಗೊತ್ತಾಯ್ತು ಬಿಡು ನಿನ್ನ ಮಾತೇರಂತ. ಈ ಮೊದಲು ನಿನ್ನ ಎದುರಿನಲ್ಲಿ ನನ್ನ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಹಳ್ಳಿಗೆ ಹೋಗಿ ಒಕ್ಕಲತನದಲ್ಲಿ ತೊಡಗುವುದಾಗಿ ಹೇಳಿದೆ ಅಲ್ಲವೇ? ಅದಕ್ಕೆ ನಾನು ಹಳ್ಳಿಗೆ ಹೋಗಿ ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ, ಹೊಲ ಗದ್ದೆಗಳ ಪ್ರೀತಿಗಳಲ್ಲಿ ಮೈ ಮರೆತು ಎಲ್ಲಿ ನಿನ್ನನ್ನು ಮರೆತು ಬಿಡ್ತೀನಂಬ ಅನುಮಾನ ಅಲ್ಲವೇ ನಿನಗೆ?
ಹೌದು ರಾಜು, ನಿಮ್ಮನ್ನು ಬಿಟ್ಟು ನಾನು ಬದುಕೋದಿಲ್ಲ ರಾಜು, ನಿಮ್ಮನ್ನು ಬಿಟ್ಟು ನಾನು ಬದುಕೋದಿಲ್ಲ.
ನಾನು ಕೂಡ ಅಷ್ಟೇ ರಜನಿ, ನೀನಿಲ್ಲದ ಬಾಳು ಬಾಳೇ ಇಲ್ಲ. ನಿನ್ನ ಮನಸ್ಸಿನಲ್ಲಿ ಏನಾದರೂ ನನ್ನ ಬಗ್ಗೆ ಅನುಮಾನವಿದ್ದರೆ ಅದಕ್ಕೆ ಆಸ್ಪದ ಕೊಡದಿರು. ಹಳ್ಳಿಗೆ ಹೋದ ಮರುಕ್ಷಣವೇ ಅಪ್ಪನ ಹತ್ತಿರ ಮಾತನಾಡಿ ನಮ್ಮಿಬ್ಬರ ಮದುವೆಗೆ ಒಪ್ಪಿಸುತ್ತೇನೆ.
ಒಂದು ವೇಳೆ ನಿಮ್ಮ ತಂದೆಯವರು ನಮ್ಮ ಮದುವೆಗೆ ಒಪ್ಪಿಗೆ ಕೊಡದೆ ಹೋದ್ರೆ?
ಹಾಗಾಗಲಾರದು ರಜನಿ. ನನ್ನ ತಂದೆ ಬೇರೆ ಕಡೆ, ನನ್ನ ತಂದೆ ತಾಯಿ ಬೇರೆ ಕಡೆ ಕನ್ಯೆ ನೋಡಿದರೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ನನ್ನ ಇಚ್ಛೆಯಂತೆ ನಡೆದುಕೊಳ್ಳುವ ನನ್ನ ಅಣ್ಣ ಶಿವಣ್ಣ ಇದ್ದಾನೆ. ಅವನಿಗೆ ಹೀಗೆ ಅಂತ ಒಂದು ಮಾತು ಹೇಳಿದರೆ ಸಾಕು, ನಮ್ಮ ಕಾರ್ಯ ಕೈಗೂಡಿದಂತೆ.
ಅಂದ್ರೆ ನಿಮ್ಮ ತಂದೆ ತಾಯಿಯಿಂದ ಆಗದ ಕಾರ್ಯ ನಿಮ್ಮ ಅಣ್ಣನಿಂದ ಸಾಧ್ಯವೇ?
ಹೌದು ರಜನಿ, ನೀನು ಅಂದುಕೊಂಡಂತೆ ನನ್ನ ಅಣ್ಣ ಅವಿದ್ಯಾಂತ ಹಳ್ಳಿಯ ಮುಗ್ಧ ಜೀವಿಯೇನೋ, ಆದರೆ ಅವನೊಬ್ಬ ತುಂಬಾ ವಿಶಾಲ ಹೃದಯದ ಕರುಣಾಮೂರ್ತಿ ಇದ್ದಾಗೆ. ನನ್ನ ಅಣ್ಣನ ಮಾತಂತೂ ನನ್ನ ತಂದೆ ತಾಯಿ ಕೂಡ ಮೀರಲಾರರು. ಅವನಿಗೂ ಅಷ್ಟೇ, ತಂದೆ ತಾಯಿ ಎಂದರೆ ಭಯ, ಭಕ್ತಿ, ಪ್ರೀತಿ, ವಿಶ್ವಾಸ, ಪೂಜೆ ಭಾವನೆ. ಅವನೊಬ್ಬ ತ್ಯಾಗಮೂರ್ತಿ ಇದ್ದಾಗೆ.
ತುಂಬಾ ಸಂತೋಷ. ಆದಷ್ಟು ಬೇಗ ನಾನು ನಿಮ್ಮ ಕುಟುಂಬದವ್ರನ್ನ ನೋಡ್ಲೇಬೇಕು.
ರಜನಿ, ನಾನಿವತ್ತು ಊರಿಗೆ ಹೋಗಲೇಬೇಕು. ಯಾಕಂದರೆ ನಮ್ಮ ಊರಿಗಿರೋದು ಒಂದೇ ಬಸ್. ಆ ಬಸ್ ಏನಾದರೂ ಇವತ್ತು ತಪ್ಪಿದರೆ ಮತ್ತೆ ನಾಳೆ ಹೋಗಬೇಕಾದದ್ದು.
ಹೌದಾ
ಆ ಬಸ್ಸಿನಲ್ಲಿ ಹೋದರೂ ಕೂಡ 4 ಮೈಲಿ ದಾರಿ ನಡೆದುಕೊಂಡೇ ಹೋಗಬೇಕು. ಹಾ, ಅಂದಾಗೆ ರಜನಿ, ನಾನು ಎದುರಿಗಿಲ್ಲಂತ ನಿನ್ನ ಯೋಗಕ್ಷೇಮದ ಬಗ್ಗೆ ಆಗಾಗ ಪತ್ರ ಬರಿತಾ ಇರು. ನಾನು ಎದುರಿಗಿಲ್ಲಂತ ಮರೆತು ಬಿಟ್ಟೆ ನನ್ನನ್ನು.
ರಾಜು, ಒನ್ ಥಿಂಗ್, ನಿಮ್ಮ ಊರಿಗಿರೋದೇ ಒಂದ್ ಬಸ್ ಅಂತ ಹೇಳ್ತಾ ಇದ್ದೀರಾ, ಅದರಲ್ಲಿ ಹತ್ತಿ ಬಂದ್ರು 4 ಮೈಲಿ ನಡಿಬೇಕು ಅಂತಾನೂ ಹೇಳ್ತಾ ಇದ್ದೀರಾ. ನಿಮ್ಮೂರಿಗೆ ಪೋಸ್ಟ್ ಆಫೀಸ್ ಆದ್ರೂ ಇದೆ ತಾನೇ?
ನಮ್ಮೂರಲ್ಲಿಲ್ಲ ರಜನಿ, ಪಕ್ಕದ ಹಳ್ಳಿಯಲ್ಲಿದೆ. ಅಲ್ಲಿಗೆ ಬಂದು ಮುಟ್ಟಿದರೆ ಸಾಕು, ಅವರು ನಮ್ಮೂರಿಗೆ ತಂದು ಮುಟ್ಟಿಸುತ್ತಾರೆ.
ಏನ್ ಹಳ್ಳಿನೋ ಏನೋ, ಇಡೀ ಜಗತ್ತೇ ಸುಧಾರಣೆ ಆದ್ರೂ ಈ ಹಳ್ಳಿಗಳನ್ನ ಮಾತ್ರ ಸುಧಾರಣೆ ಮಾಡೋದಕ್ಕಾಗ್ತಾ ಇಲ್ಲ ನಮ್ಮ ಸರ್ಕಾರಕ್ಕೆ.
ಏನ್ ಮಾಡೋದು ರಜನಿ, ಈಗಿನ ಸರ್ಕಾರವೇ ದುರ್ಬಲ ಸರ್ಕಾರ. ಇನ್ನು ಮೇಲೆ ನೋಡು, ನಾನು ಹಳ್ಳಿಗೆ ಹೋಗಿ ನಮ್ಮ ಹಳ್ಳಿನ ಯಾವ ರೀತಿ ಸುಧಾರಣೆ ಮಾಡ್ತೀನಿ ಅಂತ. ನಿನ್ನನ್ನು ಮದುವೆಯಾಗಿ ಕರೆದುಕೊಂಡು ಹೋದರೆ ನಮ್ಮ ಹಳ್ಳಿ ಹಳ್ಳಿನೇ ಅನಿಸಿರಬಾರದು, ಆ ರೀತಿ ಸುಧಾರಣೆ ಮಾಡ್ತೇನೆ.
ಇರ್ಲಿ ಮಾರಾಯರೆ, ಹಳ್ಳಿ ಸುಧಾರಣೆಯಲ್ಲಿ ತೊಡಗಿ ಮತ್ತೆ ನನ್ನನ್ನ ಮರ್ತೀರಾ?
ನಿನ್ನನ್ನು ಮರೆಯಲು ಸಾಧ್ಯವೇ ಚಿನ್ನ? ಹಾ ರಜನಿ, ವೇಳೆ ಆಗ್ತಾ ಬಂತು. ನಿನ್ನ ಇಂಪಾದ ಕಂಠದಿಂದ ಒಂದು ಸಂಪಾದ ಸಂಗೀತ ನಾದ ಬರಲಿ.
ಆಗಲ್ಲ.
ನಾನು ಬಿಡಲ್ಲ. ಹ್ಞೂ, ಬೇಗನೆ.
ಹೌದಾ?